ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ರಾಶಿಯವರು ಏನೋ ಒಂದು ಕೋಪ, ಜಗಳ, ಮನಸ್ತಾಪ ಬಂದು ದೂರದರ ಹಾಗೆ ಶತ್ರುಗಳಾಗೆ ಇದ್ದರೂ ಕೂಡ ಮುಂದೆ ಪುನಃ ಮಿತ್ರರಾಗುವಂಥದ್ದು. ಅದು ಯಾವ ರಾಶಿಯವರು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೀವಿ, ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಇಂಥ ವೀಡಿಯೋಗಳನ್ನು ಆದಷ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಬರೀ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ ಪ್ರಯೋಜನ ಇಲ್ಲ. ಬೆಲ್ಲೈಕನ್ ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ ಅಲ್ವಾ, ಅದನ್ನು ಮಾಡಿದರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಹಾಕಿದ ತಕ್ಷಣ, ವೀಡಿಯೋ ಅಪ್ಲೋಡ್ ಆದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗಲೂ ಪ್ರಶ್ನೆಯನ್ನು ನಿಮ್ಮ ಏನು ಸಮಸ್ಯೆ ಇದೆ ಅದನ್ನು ಕರೆಕ್ಟಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ ಪ್ರಶ್ನೆ ಮತ್ತು ಅಥವಾ ನಿಮ್ಮ ಸಮಸ್ಯೆ ಬಗ್ಗೆ ಬರೆಯೋದಾದರೆ ಕರೆಕ್ಟಾಗಿ ಅರ್ಥ ಆಗುವಾಗೆ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನನ್ನ ಚಿಕ್ಕ ಪುಟ್ಟ ಪರಿಹಾರವನ್ನೇ ನಿಮಗೆ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದನ್ನೇ ಹೇಳ್ತೇನೆ. ಏನಾದರೂ ಕರೆಕ್ಟಾಗಿ ನೀವು ಮಾಡಿದರೆ ಖಂಡಿತವಾಗ್ಲೂ ಆದಷ್ಟು ಆ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದ್ಬೋದು. ಹಾಗೇ ಯಾರಿಗಾದರೂ ನನ್ನ ಚಾನೆಲ್ ಮುಖಾಂತರ ನಿಮ್ಮವರಿಗೆ ಯಾವುದಕ್ಕಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ತಿಳಿಸಬಹುದು. ಹಾಗೆ ಡೇಟ್ ಆಫ್ ಬರ್ತ್ ಕೆಲವರಿಗೆ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೊಬೇಕು ಅನ್ನೋ ಹಂಬಲ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಸ್ವಲ್ಪ ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಬೇಡ, ಉತ್ತರ ಮಾತ್ರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕೆಲವೊಂದು ಸಲ ನಮ್ಮ ಗ್ರಹಚಾರನೋ ಅಥವಾ ಸಮಯ ಕೆಟ್ಟದ್ದಾಗಿ ಇರುವಾಗ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿ ಇರ್ತೇವೆ. ಸಡನ್ನಾಗಿ ಯಾರ್ದೋ ಒಂದು ಕೆಲವೊಬ್ಬರ ಚಾಡಿಯಿಂದನೋ ಅಥವಾ ಇನ್ನು ಏನೇನೋ ಆಗಿ ದೂರ ಆಗ್ತೇವೆ. ಅನಂತರ ಮತ್ತೊಬ್ಬರ ಮಧ್ಯಸ್ಥಿಕೆಯಿಂದನೋ ಅಥವಾ ನಮ್ಮ ನಮ್ಮ ಮನೆ ಪರಿವರ್ತನೆ ಆಗಿನೋ ಅಥವಾ ಒಂದು ನಮ್ಮ ಸಮಯ ಸರಿಯಾದಾಗ ಪುನಃ ನಾವು ದೂರ ಆದವರು ಅಂದರೆ ಶತ್ರುಗಳಾಗಿರ್ತೇವೆ. ಫಸ್ಟಿಗೆ ಫ್ರೆಂಡ್ಸ್ ಆಗಿರ್ತೇವೆ, ಇನ್ನು ಏನೇನೋ ಕಾರಣ ದೂರ ಆಗ್ತೇವೆ, ಶತ್ರುಗಳಾಗಿರ್ತೇವೆ, ಪುನಃ ಫ್ರೆಂಡ್ಸ್ ಆಗ್ತೇವೆ. ಆ ರಾಶಿಯವರು ಯಾರು ಅಂದರೆ ಕೆಲವರು ಏನು ಹೇಳ್ತಾರೆ, ಒಮ್ಮೆ ಕೋಪ ಆದರೆ ಯಾವ ಕಾರಣಕ್ಕೂ ಅವರು ರಾಜಿ ಆಗುವ ಪ್ರಶ್ನೆಯೇ ಇಲ್ಲ, ಜನ್ಮ ವೈರಿಗಳಾಗೆ ಇರ್ತಾರೆ ಅವರು ಕೊನೆ ಕಾಲದವರೆಗೂ. ಆದರೆ ಈ ಕೆಲವು ರಾಶಿಯವರು ಒಮ್ಮೆ ಏನಾದರೂ ದೂರ ದೂರ ಆದರೂ ಪುನಃ ಒಂದು ಇನ್ ಕ್ಲೋಸ್ ಫ್ರೆಂಡ್ಸ್ ಆಗುವ ಒಂದು ಸಂದರ್ಭ ಬರುವಂಥದ್ದು ಮತ್ತು ಕ್ಲೋಸ್ ಫ್ರೆಂಡ್ಸ್ ಆಗುವಂಥದ್ದು. ಆ ಯಾವ ಅದು ಯಾವ ರಾಶಿಯವರು ಅಂತ ನೋಡೋದಾದರೆ ಮೊದಲನೇದಾಗಿ ಮೇಷರಾಶಿ ಮತ್ತು ಸಿಂಹ. ಇವರು ಏನಾದರೂ ಮೇಷರಾಶಿಯವರು ಅಥವಾ ಸಿಂಹರಾಶಿಯವರು ಇವರಿಬ್ಬರು ಏನಾದರೂ ಈ ರಾಶಿಯಲ್ಲಿ ಹುಟ್ಟಿದಂಥವರು, ಗಂಡ್ಸ್ ಗಂಡಾಗಲಿ ಹೆಣ್ಣಾಗಲಿ ಏನಾದರೂ ನೀವು ಫ್ರೆಂಡ್ಸ್ ಆಗಿದ್ದರೆ ಯಾವುದೋ ಕಾರಣಕ್ಕೆ ದೂರ ಆಗ್ತೀರಿ. ಆದರೆ ಅನಂತರ ಪುನಃ ನೀವು ಫ್ರೆಂಡ್ಸ್ ಆಗುವಂಥದ್ದು. ಯಾಕೆಂದರೆ ಮೇಷವನ್ನು ಆಳುವಂಥದ್ದು ಮಂಗಳ ಗ್ರಹ ಮತ್ತು ಸಿಂಹವನ್ನು ಆಳುವಂಥದ್ದು ಸೂರ್ಯಗ್ರಹ, ಇದೆರಡು ಮಿತ್ರ ರಾಶಿಗಳು. ಆದ್ದರಿಂದ ಏನು ಏನೇ ಕೋಪ ಬಂದರೂ, ಏನೇ ಮನಸ್ತಾಪ ಆಗಿ ದೂರ ದೂರ ಆದರೂ ಪುನಃ ನೀವು ಪುನಃ ಫ್ರೆಂಡ್ಸ್ ಆಗುವಂಥದ್ದು. ಹಾಗೆಯೇ ಮಿಥುನ ಮತ್ತು ಕಟಕ, ಮಿಥುನ ರಾಶಿದು ಬುಧ ಗ್ರಹ, ಕಟಕ ರಾಶಿದು ಚಂದ್ರ. ಈ ಎರಡೂ ರಾಶಿಗಳು ಎಷ್ಟೇ ದೂರ ಆದರೂ, ಕೋಪ ತಾಪ ಇನ್ನೊಂದು ಮತ್ತೊಂದಾಗಿ ದೂರ ಆದರೂ ಅವರು ಮತ್ತೆ ಪುನಃ ಒಂದಾಗುವಂಥದ್ದು. ವೃಶ್ಚಿಕ ಮತ್ತು ಧನು, ವೃಶ್ಚಿಕದು ಮಂಗಳಾಧಿಪತಿ ಮತ್ತು ಧನು ರಾಶಿದು ಗುರು, ಇವುಗಳು ಕೂಡ ಮಿತ್ರಗ್ರಹಗಳು. ಇವು ಇವರು ಕೂಡ ದೂರ ದೂರ ಯಾವುದೋ ಕಾರಣಕ್ಕೆ ದೂರ ಆದರೂ ಫ್ರೆಂಡ್ಸ್ ಆದ ದೂರ ದೂರ ಆದರೂ ಪುನಃ ಒಂದಾಗುವಂಥದ್ದು. ತುಲಾ ಮಕರ, ತುಲಾದ್ದು ಶುಕ್ರ ಅಧಿಪತಿ ಮತ್ತು ಮಕರದ್ದು ಮಕರದ್ದು ಶನಿ ಅಧಿಪತಿ, ಇದು ಎರಡು ಕೂಡ ಮಿತ್ರಗ್ರಹಗಳು, ಇವರು ಕೂಡ ಅಷ್ಟೇ. ಹಾಗೆಯೇ ವೃಷಭ ಮತ್ತು ಕುಂಭ, ವೃಷಭದ್ದು ಶುಕ್ರ, ಕುಂಭದ್ದು ಶನಿ, ಇದು ಎರಡು ಮಿತ್ರಗ್ರಹಗಳು. ಈ ಥರ ನೀವು ಮಿತ್ರಗ್ರಹಗಳು ಏನಾದರೂ ಆ ಥರ ಫ್ರೆಂಡ್ಸ್ ಆಗಿದ್ದರೆ ಖಂಡಿತವಾಗ್ಲೂ ಅದು ಮತ್ತೆ ಒಂದಾಗುವಂಥದ್ದು. ಇಲ್ಲಾಂದರೆ ಬಾಕಿಯವರು ಏನಾದರೂ ಆಗದೇ ಇರುವಂಥದ್ದು, ಶತ್ರು ರಾಶಿ ಇದು ಆಗಿದ್ದರೆ ಅದು ದೂರ ದೂರವಾಗುವಂಥದ್ದು.